24 ಗಂಟೆಗಳಲ್ಲಿ ಏನಾಗುತ್ತೆ? ನಿಮ್ಮ ಹೃದಯ 1 ಲಕ್ಷ ಸಾರಿ ಬಡಿದುಕೊಳ್ಳುತ್ತೆ. 150ರಿಂದ 200 ಸಸ್ಯ, ಕೀಟ ಹಾಗೂ ಪ್ರಾಣಿ ಪ್ರಜಾತಿಗಳು ಅಳೆದು ಹೋಗುತ್ತೆ. 44,000 ಸರ್ತಿ ಮಿಂಚು ಬಂದು ಭೂಮಿಯನ್ನು ಅಪ್ಪಳಿಸುತ್ತದೆ. ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ನಲ್ಲಿ ಆಸ್ಟ್ರಾನಾಟ್ಸ್ಗಳು 16 ಸರ್ತಿ ಸೂರ್ಯಾಸ್ತ ಹಾಗೂ ಸೂರ್ಯೋದಯಗಳಿಗೆ ಸಾಕ್ಷಿ ಆಗ್ತಾರೆ. ಸುಮಾರು 3,85,000 ಮಕ್ಕಳು ಹುಟ್ಟುತ್ತವೆ, ಹಾಗೆ 1,66,000 ಜನ ಸಾಯ್ತಾರೆ. ಹೌದು, ಬರೀ 24 ಗಂಟೆಗಳಲ್ಲಿ ಸುಮಾರು ವಿಷಯಗಳು ನಡೆದು ಹೋಗ್ತವೆ. ಆದರೆ ಒಂದು ದಿನವನ್ನು 24 ಗಂಟೆಗಳಾಗಿ ಹಂಚಿರೋದು ಯಾಕೆ? ಇದನ್ನು ಹೀಗೆ ಲೆಕ್ಕಾಚಾರ ಮಾಡಬೇಕು ಅಂದವರು ಯಾರು? ಇವತ್ತಿಗೆ ಸಮಯ ಅನ್ನೋದು ನಮ್ಮ ಜೋಬಿನಲ್ಲಿ ಸಿಕ್ಕಾಕೊಂಡಿದೆ, ಜಸ್ಟ್ ಒಂದು ಅನ್ಲಾಕ್ ಬಟನ್ ದೂರದಲ್ಲಿ. ಆದರೆ ನಮ್ಮ ಪೂರ್ವಜರಿಗೆ ಇದು ಸುಲಭದ ಕೆಲಸವಾಗಿರಲಿಲ್ಲ. ಅವರಿಗೆ ಸಮಯ ಅನ್ನೋದು ನಕ್ಷತ್ರಗಳಲ್ಲಿ ಬರೆದಿತ್ತು, ಸೂರ್ಯೋದಯ ಹಾಗೂ ಸೂರ್ಯಾಸ್ತದಲ್ಲಿತ್ತು, ಹುಣ್ಣಿಮೆ ಹಾಗೂ ಅಮಾವಾಸ್ಯೆಗಳಲ್ಲಿತ್ತು. ಹಾಗಾದರೆ ಆಕಾಶಕಾಯಗಳಿಂದ ತಲೆ ಎತ್ತಿ ನೋಡುತ್ತಿದ್ದ ಸಮಯ ಈಗ ತಲೆ ಬಗ್ಗಿಸಿ ನಮ್ಮ ಕೈಗಳಲ್ಲಿರುವ ಫೋನ್ಗಳಿಗೆ ಹೇಗೆ ಬಂತು?
ನಮಸ್ಕಾರ ಸ್ನೇಹಿತರೆ, ನಾವು ನೀವು ಎಲ್ಲ ಬಳಸುವ ವಾಚ್ಗೆ ಸುದೀರ್ಘವಾದಂಥ ಇತಿಹಾಸವಿದೆ. ಆದರೆ ವಾಚ್ಗಿಂತ ಮುಂಚೆ ಒಂದು ದಿನದಲ್ಲಿ 24 ಗಂಟೆಗಳು ಹೇಗೆ ಬಂತು ಅದನ್ನು ತಿಳಿದುಕೊಳ್ಳೋಣ. ಸುಮಾರು 3000 ವರ್ಷಗಳ ಹಿಂದೆ ಇಣುಕಿ ನೋಡಿದಾಗ ಈಜಿಪ್ಟರು ಹಾಗೂ ಬ್ಯಾಬಿಲೋನ್ನವರು ಒಂದು ದಿನದಲ್ಲಿ 24 ಗಂಟೆಗಳನ್ನು ಹಂಚಿಬಿಟ್ಟಿದ್ರು. ಅದು ಹೇಗೆ ಅಂದರೆ, ನಮ್ಮ ಅಂಗೈನಲ್ಲಿ ಹೆಬ್ಬೆರಳು ಬಿಟ್ಟು ಮಿಕ್ಕ 4 ಬೆರಳಿನ ಪ್ರತಿ ಬೆರಳಿನಲ್ಲಿ 3 ಭಾಗಗಳು ಇದ್ದಾವಲ್ಲ, ಅದನ್ನು ಹೆಬ್ಬೆರಳಿಂದ ಎಣಿಸಿದಾಗ ಒಟ್ಟು 12 ಬರುತ್ತೆ. ಈ 12ನ್ನು 5 ಬೆರಳಿಂದ ಗುಣಿಸಿದ್ರೆ 60 ಬರುತ್ತೆ. ಹೀಗೆ ಒಂದು ಗಂಟೆಗೆ 60 ನಿಮಿಷ ಹಾಗೂ ಒಂದು ನಿಮಿಷಕ್ಕೆ 60 ಸೆಕೆಂಡ್ಗಳಲ್ಲಿ ಭಾಗ ಮಾಡಿದ್ರು. ರಾತ್ರಿ ಹೊತ್ತು 12 ನಕ್ಷತ್ರಗಳನ್ನ ಗುರ್ತು ಮಾಡಿ ಗಂಟೆಗಳ ಲೆಕ್ಕ ಹಾಕೋದನ್ನು ಕಲ್ತೇ ಬಿಟ್ರು. ಆದರೆ ಬೆಳಗ್ಗೆ ಹೊತ್ತು ನಕ್ಷತ್ರಗಳು ಮಾಯವಾಗೋದ್ರಿಂದ ಸಮಯನ ಅಳೆಯೋದು ಕಷ್ಟ ಆಗೋದು. ಅದೇ ಸಮಯದಲ್ಲಿ ಒಂದು ಚಪ್ಪಟೆ ಕಲ್ಲಿನಲ್ಲಿ 12 ಮಾರ್ಕ್ಗಳನ್ನು ಮಾಡಿ ಅದರ ಮಧ್ಯ ಟ್ರಯಾಂಗಲ್ ಬ್ಲೇಡ್ ಆಕಾರದ ಮತ್ತೊಂದು ಕಲ್ಲನ್ನು ಇಟ್ಟರು. ಅದನ್ನು ಗ್ನೋಮನ್ ಅಂತಾರೆ. ಒಟ್ಟಾಗಿ ನಾವು ಅದನ್ನು ಸನ್ಡೈಲ್ ಅಂತ ಕರಿತೀವಿ. ಈ ಸನ್ಡೈಲನ್ನು ಉತ್ತರ ಧ್ರುವ ಅಥವಾ ದಕ್ಷಿಣ ಧ್ರುವದ ಕಡೆ ಮುಖ ಮಾಡಿ ಇಟ್ಟಾಗ ಈ ಗ್ನೋಮನ್ ಮೇಲೆ ಸೂರ್ಯನ ಬೆಳಕು ತಾಗಿ ಅದರ ನೆರಳು ಈ ಮಾರ್ಕಿನ ಮೇಲೆ ಬಿದ್ದಾಗ ಎಷ್ಟು ಸಮಯ ಆಗಿದೆ ಅಂತ ಅಳೆಯುತ್ತಿದ್ರು. ಆದರೆ ಅದು ರಾತ್ರಿ ಹೊತ್ತು ಹಾಗೂ ಮೋಡ ಕವಿದ ವಾತಾವರಣ ಅಥವಾ ಮಳೆಗಾಲದಲ್ಲಿ ಉಪಯೋಗಕ್ಕೆ ಬರ್ತಾ ಇರಲಿಲ್ಲ. ಹಾಗೆ ಮಳೆಗಾಲದಲ್ಲಿ ಆ 12 ನಕ್ಷತ್ರಗಳು ಕೂಡ ಕಾಣಿಸ್ತಾ ಇರಲಿಲ್ಲ.
ಅದೇ ಸಮಯದಲ್ಲಿ ನೀರಿನ ಗಡಿಯಾರನ ಆವಿಷ್ಕಾರ ಮಾಡಿದ್ರು. ಅದರಲ್ಲಿ ಎರಡು ಥರದ ನೀರಿನ ಗಡಿಯಾರಗಳಿದ್ದವು, ಔಟ್ಫ್ಲೋ ಹಾಗೂ ಇನ್ಫ್ಲೋ. ಔಟ್ಫ್ಲೋ ಅಂದರೆ ಒಂದು ಬೌಲ್ನಲ್ಲಿ ಒಂದರ ಕೆಳಗೆ ಒಂದರಂತೆ 12 ಮಾರ್ಕ್ಗಳನ್ನು ಮಾಡಿರ್ತಿದ್ರು. ಬೌಲ್ನ ತಳದಲ್ಲಿ ಒಂದು ಪುಟ್ಟ ತೂತು ಇರ್ತಿತ್ತು. ಆ ಬೌಲ್ನಲ್ಲಿ ನೀರು ತುಂಬಿಸಿದಾಗ ತಳದಲ್ಲಿರುವ ಆ ತೂತಿನ ಮುಖಾಂತರ ನೀರು ಒಂದೊಂದೇ ಹನಿ ಆಗಿ ಹೊರಗೆ ಹೋಗುತ್ತಿತ್ತು. ಸೊ ಹಾಗೆ ನೀರು ಹೊರಗೆ ಹೋದಾಗ ಬೌಲ್ನಲ್ಲಿ ವಾಟರ್ ಲೆವೆಲ್ ಯಾವ ಮಾರ್ಕ್ನಲ್ಲಿದೆ ಎಂದು ಗಮನಿಸಿ ಸಮಯನ ತಿಳಿದುಕೊಳ್ಳುತ್ತಿದ್ದರು. ಅದೇ ರೀತಿ ಇನ್ಫ್ಲೋ ಅಂದರೆ ತೂತು ಮಾಡಿದ ಖಾಲಿ ಬೌಲ್ನ ನೀರಿನ ಮೇಲೆ ತೇಲಿ ಬಿಟ್ಟಾಗ ಆ ತೂತಿನ ಮುಖಾಂತರ ನೀರು ಇನ್ಫ್ಲೋ ಆಗಿ ನೀರಿನ ಲೆವೆಲ್ ನೋಡಿ ಸಮಯನ ಹೇಳುತ್ತಿದ್ದರು. ಇಲ್ಲೂ ಒಂದು ಡಿಸ್ಅಡ್ವಾಂಟೇಜ್ ಇತ್ತು. ನೀರಿನ ಲೆವೆಲ್ ಕಡಿಮೆ ಅಥವಾ ಜಾಸ್ತಿ ಆದಾಗ ಪ್ರೆಷರ್ ವೇರಿಯಾಗಿ ಎಕ್ಸಾಕ್ಟ್ ಸಮಯ ತಿಳಿಯೋದು ಕಷ್ಟ ಆಗ್ತಿತ್ತು. 1500 ವರ್ಷಗಳ ಹಿಂದೆ ಚೀನಾ, ಭಾರತ ಸೇರಿದಂತೆ ಇಡೀ ಏಷ್ಯಾದಲ್ಲೇ ಸಮಯ ಅಳೆಯೋದಕ್ಕೆ ಕ್ಯಾಂಡಲ್ ಹಾಗೂ ಅಗರಬತ್ತಿ ಬಳಸೋಕೆ ಶುರು ಮಾಡಿದ್ರು. ಸುಮಾರು 700 ವರ್ಷಗಳ ಹಿಂದಿನವರೆಗೂ ಈ ಥರದ ವಿಧ ವಿಧವಾದಂಥ ಸಮಯನ ಹಿಡಿದಿಡುವ ಸರ್ಕಸ್ ನಡೀತಾನೇ ಇತ್ತು. ವಿಷಯ ಹೀಗಿರುವಾಗ 1300 ಹಾಗೂ 1400ರ ಮಧ್ಯದಲ್ಲಿ ಕಬ್ಬಿಣ ಬಗ್ಗಿಸುವ ಕಮ್ಮಾರರಿಂದ ಕಬ್ಬಿಣಕ್ಕೆ ಒಂದು ರೂಪ ಕೊಟ್ಟು ನಗರಾದ್ಯಂತ ಕೇಳಲು ಸಾಧ್ಯವಾಗುವಂಥ ಒಂದು ಗಂಟೆ ತಯಾರಿಸಿದ್ರು. ಅದನ್ನು ಚರ್ಚ್ಗಳ ಮೇಲೆ ಅಳವಡಿಸಿ ಅದಕ್ಕೆ ಒಂದು ಎಸ್ಕೇಪ್ಮೆಂಟ್ ಟೆಕ್ನಾಲಜಿನ ಬಳಸಿ ಗಂಟೆಗೊಮ್ಮೆ ಸದ್ದು ಮಾಡುವ ಹಾಗೆ ಮಾಡಿದ್ರು. ಅದನ್ನು ಟವರ್ ಕ್ಲಾಕ್ ಅಂತಿದ್ರು. ಸುಮಾರು ಟವರ್ ಕ್ಲಾಕ್ಗಳು ಕಾಲಾಂತರ ನಶಿಸಿ ಹೋಗಿದ್ದಾವೆ. ಇವತ್ತಿಗೆ ಇಂಥವರೇ ಅದರ ಡಿಸೈನರ್ ಹಾಗೂ ಸೃಷ್ಟಿಕರ್ತ ಅಂತ ಎಕ್ಸಾಕ್ಟಾಗಿ ಹೇಳೋಕೆ ಆಗೋದೇ ಇಲ್ಲ. ಆದರೆ ಜಗತ್ತಿನಲ್ಲಿ ಇವತ್ತಿಗೂ ಅತ್ಯಂತ ಪುರಾತನ ಹಾಗೂ ವರ್ಕಿಂಗ್ ಕಂಡೀಷನ್ನಲ್ಲಿ ಇರುವ ಗಡಿಯಾರ ಅಂದರೆ ಅದು ಇಂಗ್ಲೆಂಡ್ನ ಸೀಲ್ಸ್ಬರಿ ಕೆಥೆಡ್ರಲ್ ಚರ್ಚ್ನಲ್ಲಿ ಇಟ್ಟಿರುವ ಟವರ್ ಕ್ಲಾಕ್. ಇದನ್ನು ಇಟ್ಟಿದ್ದು 1386ರಲ್ಲಿ. ಅದಕ್ಕೆ ಯಾವ ಮುಖಾನೂ ಇಲ್ಲ ಹಾಗೂ ಮುಳ್ಳು ಇಲ್ಲ. ಪ್ರತಿ 4-5 ಸೆಕೆಂಡ್ಗೆ ಅದು ಟಕ್ ಅಂತ ಒಂದು ಸದ್ದು ಮಾಡುತ್ತಿತ್ತು. ಹಾಗೆ ಗಂಟೆಗೊಮ್ಮೆ ನಗರಾದ್ಯಂತ ಕೇಳುವ ಹಾಗೆ ಡಣ್ ಅಂತ ಒಂದು ಸೌಂಡ್ ಮಾಡೋದು. ಅದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಡಲಾಗಿದೆ. ಹೀಗೆ ಗಡಿಯಾರಗಳು ಚರ್ಚ್ಗಳಿಗೆ ಮತ್ತು ಪಬ್ಲಿಕ್ ಜಾಗಗಳಿಗೆ ಮಾತ್ರ ಸೀಮಿತವಾಗಿದ್ದವು. ಇಸ್ವಿ ಸುಮಾರು 1400 ಹಾಗೂ 1450ರ ಆಸುಪಾಸಿನಲ್ಲಿ ಮನೆಯ ಬಳಕೆಗೆ ಚಿಕ್ಕ ಗಡಿಯಾರಗಳನ್ನು ತಯಾರಿಸಲು ಶುರು ಮಾಡಿದ್ರು. ಅದು ಕೂಡ ಅಗರ್ಭ ಶ್ರೀಮಂತರುಗಳ ಹತ್ರ ಮಾತ್ರ ಇರ್ತಿತ್ತು. ಆದರೆ ಈ ಗಡಿಯಾರಗಳು ಗೋಡೆಯ ಎತ್ತರಕ್ಕೆ ನೇತು ಹಾಕಿರ್ತಿದ್ರು. ಯಾಕಂದರೆ ಅದನ್ನು ಕೂಡ ಟವರ್ ಕ್ಲಾಕ್ಗೆ ಬಳಸಿದಂಥ ಎಸ್ಕೇಪ್ಮೆಂಟ್ ಟೆಕ್ನಾಲಜಿನ ಬಳಸಿ ತಯಾರು ಮಾಡಲಾಗಿತ್ತು. ಇಲ್ಲೂ ಕೂಡ ಮುಳ್ಳು ಹಾಗೂ ಯಾವುದೇ ರೀತಿಯಾದ ಡಯಲ್ ಇರಲಿಲ್ಲ. ಗಂಟೆಗೆ ಒಂದ್ಸಲಿ ಗಂಟೆಗಳ ಮಧ್ಯದಲ್ಲಿ ಸಮಯವನ್ನು ತಿಳಿದುಕೊಳ್ಳುವುದು ಕಷ್ಟ ಆಗ್ತಿತ್ತು. ಕಾಲಾಂತರ ಇದು ನಿಧಾನಕ್ಕೆ ಬದಲಾಗ್ತಾ ಗಂಟೆಗೆ ಒಂದು ಮುಳ್ಳು ಹಾಗೂ ಕಾಲು ಗಂಟೆಯ ಮುಳ್ಳು ಇರುವ ಗಡಿಯಾರಗಳನ್ನು ತಯಾರಿಸಲು ಶುರು ಮಾಡಿದ್ರು. ಇಸ್ವಿ 1450 1500ರ ಮಧ್ಯದಲ್ಲಿ ವೇಟ್ ಪುಲಿಯ ಬದಲಾಗಿ ಬೀಗದಲ್ಲಿ ಇರುವ ಕಾಯಿಲ್ ಸ್ಪ್ರಿಂಗ್ನ ಗಡಿಯಾರದಲ್ಲಿ ಅಳವಡಿಸಿ ಅದನ್ನು ಚಾಲನೆಗೆ ತಂದರು. ಈ ಗಡಿಯಾರಗಳು ಪೋರ್ಟೇಬಲ್ ಆಗಿತ್ತು. ಕಪಾಟಲ್ಲಾದರೂ ಇಡಿ, ಇಲ್ಲ ಟೇಬಲ್ ಮೇಲಾದರೂ ಇಡಿ. ಅದನ್ನು ಟೇಬಲ್ ಕ್ಲಾಕ್ ಅಂತಿದ್ರು. ಯಾವಾಗ ಗಡಿಯಾರದಲ್ಲಿ ಕಾಯಿಲ್ ಸ್ಪ್ರಿಂಗ್ ಬಳಸೋಕೆ ಶುರು ಮಾಡಿದ್ರು ಆವಾಗ ವೆರೈಟಿ ಡಿಸೈನ್ಗಳ ಗಡಿಯಾರವು ಬರೋಕೆ ಶುರು ಮಾಡಿದ್ವು. ಕಾಲಕ್ರಮೇಣ ಸೈಜ್ ಕೂಡ ಚಿಕ್ಕದಾಯಿತು. ವೇಟ್ ಪುಲಿಯ ಅವಶ್ಯಕತೆ ಕೂಡ ಇರಲಿಲ್ಲ. ಮುಂಚೆ ಬೀಗ ತಯಾರಿಸೋ ಕಮಾರನೇ ಗಡಿಯಾರ ತಯಾರಿಸುತ್ತಿದ್ದ. ಸೊ ಇಲ್ಲಿ ಯಾರು ಇದನ್ನು ಕಂಡುಹಿಡಿದ್ರು ಅಂತ ಕೇವಲ ಒಬ್ಬನ ಹೆಸರು ಸ್ಪಷ್ಟವಾಗಿ ಹೇಳೋಕ್ಕಾಗೋದೇ ಇಲ್ಲ.
15ನೇ ಶತಮಾನದ ಕೊನೆಯಲ್ಲಿ ಕಾಯಿಲ್ ಸ್ಪ್ರಿಂಗ್ ಕ್ಲಾಕ್ಗಳು ಇಟಲಿ ಹಾಗೂ ಜರ್ಮನಿಯಲ್ಲಿ ನಿಧಾನಕ್ಕೆ ಕಾಣಿಸ್ಕೊಂಡ್ವು. ಎಸ್, ಹೀಗೆ ಬಗೆ ಬಗೆಯ ಗಡಿಯಾರಗಳ ಮಧ್ಯ ಪಾಕೆಟ್ ಕ್ಲಾಕ್ ಕೂಡ ಇವಾಲ್ವ್ ಆಯಿತು. ಆಗಿನ ಪಾಕೆಟ್ ಕ್ಲಾಕ್ಗಳು ಕೂಡ ದುಬಾರಿಯಾಗಿದ್ವು, ಅಷ್ಟಿಷ್ಟಲ್ಲ. ಈಗಿನ ಇನ್ಫ್ಲೇಷನ್ ರೇಟ್ ಕ್ಯಾಲ್ಕುಲೇಟ್ ಮಾಡಿ ಇವತ್ತಿನ ರೇಟ್ ಚೆಕ್ ಮಾಡಿದಾಗ ಒಂದು ಪಾಕೆಟ್ ಕ್ಲಾಕ್ಗೆ ಬರೋಬ್ಬರಿ 8 ಲಕ್ಷ ರೂಪಾಯಿ. ಅಂದರೆ ಇವತ್ತಿನ ಕಾಸ್ಟ್ಲಿಯೆಸ್ಟ್ ಗ್ಯಾಜೆಟ್ನಲ್ಲಿ 4 ಐಫೋನ್ 15 ಪ್ರೋ ಮ್ಯಾಕ್ಸ್ ಹಾಗೂ 4 ಏರ್ಪಾಡ್ಸ್ ಕೊಂಡ್ಕೋಬೋದಾಗಿತ್ತು. ಸೊ ಹಾಗಾಗಿ ಪಾಕೆಟ್ ಕ್ಲಾಕ್ಗಳು ಆರಂಭದಲ್ಲಿ ಹೈ ಕ್ಲಾಸ್ ಇಲೈಟ್ ಜನಗಳ ಹತ್ರ ಮಾತ್ರ ಇರ್ತಾ ಇತ್ತು. ಪಾಕೆಟ್ ಕ್ಲಾಕ್ಗಳು ಕುಟುಂಬದ ಚಿರಾಸ್ತಿಯಾಗಿ ರವಾನಿಸಲ್ಪಡ್ತಿದ್ವು. ಪಾಕೆಟ್ ಕ್ಲಾಕ್ಗೆ ಮ್ಯಾಚ್ ಆಗುವಂಥ ಜಾಕೆಟ್ಗಳು ಅಥವಾ ಶರ್ಟ್ಗಳಿಗೆ ಸ್ಪೆಷಲ್ ಪಾಕೆಟ್ಗಳು ಮಾಡಲಾಗುತ್ತಿತ್ತು. ಶ್ರೀಮಂತ ಪುರುಷರು ಸಾಮಾನ್ಯವಾಗಿ ತಮ್ಮಲ್ಲಿರುವ ಹೊಸ ಪಾಕೆಟ್ ಕ್ಲಾಕ್ ವರ್ಷನ್ಗಳನ್ನು ಪ್ರದರ್ಶಿಸುತ್ತಿದ್ರು. ಹಾಗಂತ ಆಗಿನ ಬಡ ಮಕ್ಕಳ ಹತ್ರ ಪಾಕೆಟ್ ಕ್ಲಾಕ್ಗಳು ಇರ್ತಾ ಇರಲಿಲ್ಲ ಅಂತ ಅಲ್ಲ. ಅವರಿಗೆ ತಮ್ಮ ತಂದೆಯಿಂದ ಪಾಕೆಟ್ ಕ್ಲಾಕ್ ಬಳುವಳಿಯಾಗಿ ಬರ್ತಾ ಇತ್ತು. ಆದರೆ ಅದು ಲೋಹದ್ದೋ, ಹಿತ್ತಾಳೆದೋ ಅಥವಾ ಬೆಳ್ಳಿದೋ ಆಗಿರ್ತಿತ್ತು. 1526ರಲ್ಲಿ ಬೀಗ ತಯಾರಿಸುವುದರಲ್ಲಿ ಎಕ್ಸ್ಪರ್ಟ್ ಆಗಿದ್ದ ಜರ್ಮನಿಯ ಪೀಟರ್ ಎಲೆನ್ ಸತತವಾಗಿ ಪಾಕೆಟ್ ಕ್ಲಾಕ್ಗಳನ್ನು ಮ್ಯಾನುಫ್ಯಾಕ್ಚರ್ ಮಾಡುತ್ತಿದ್ದ. ಅಲ್ಲಿಂದ ಪಾಕೆಟ್ ಕ್ಲಾಕ್ ಮ್ಯಾನುಫ್ಯಾಕ್ಚರ್ ಥ್ರೂಔಟ್ ಯುರೋಪ್ಗೆ ಸ್ಪ್ರೆಡ್ ಆಯಿತು. ಹೀಗೆ ಮುಂದುವರಿತಾ ಬರಿತಾ 17ನೇ ಶತಮಾನದವರೆಗೂ ಗಡಿಯಾರದಲ್ಲಿ ಬರೀ ಗಂಟೆಯ ಮುಳ್ಳು ಇರ್ತಿತ್ತು. ಆಮೇಲೆ ನಿಧಾನಕ್ಕೆ ನಿಮಿಷಗಳ ಮುಳ್ಳು ಸೇರಿಕೊಂತು. ಇಲ್ಲಿವರೆಗೂ ಜಗತ್ತಲ್ಲಿ ತುಂಬಾ ಜನಗಳು ಸಮಯ ತಿಳಿಯಲು ಯಂತ್ರಗಳ ಅವಶ್ಯಕತೆ ಏನೂ ಇಲ್ಲ ಅಂತಾನೆ ಅನ್ಕೊಂಡಿದ್ರು. ಅಷ್ಟಕ್ಕೂ ಆ ಕಾಲದಲ್ಲಿ ಟೈಮ್ನ ತಿಳ್ಕೊಂಡು ಏನ್ ಮಾಡಬೇಕಿತ್ತು? ಇಂಥದ್ದೇ ಮಾಡಬೇಕು ಅನ್ನೋ ಕೆಲಸ ಇರಲಿಲ್ಲ, ಯಾವ ಫ್ಯಾಕ್ಟ್ರಿ ಕೂಡ ಇರಲಿಲ್ಲ. ಮ್ಯಾಕ್ಸಿಮಮ್ ಹೊಲಗದ್ದೆಗಳಲ್ಲಿ ಕೆಲಸ ಮಾಡಬೇಕು. ಇಡೀ ಕುಟುಂಬ ತನಗೆ ಏನು ಬೇಕು ಅದನ್ನು ಸೀಮಿತದಲ್ಲಿ ಬೆಳೆದು ತಿನ್ನಬೇಕು. ಪ್ರಾಣಿ ಪಕ್ಷಿಗಳನ್ನು ಸಾಕಬೇಕು, ತನ್ನ ಬಟ್ಟೆನ ತಾನೇ ಹೊಲ್ಕೋಬೇಕು ಅಥವಾ ತನಗೆ ಬೇಕಾದ ವಸ್ತುಗಳನ್ನು ಬಾರ್ಟರ್ ಸಿಸ್ಟಮಲ್ಲಿ ತಗೋಬೇಕು. ಜಗತ್ತಿನಾದ್ಯಂತ ಏನು ನಡೀತಿದೆ ಅಂತ ತಿಳ್ಕೊಳ್ಳೋದು ಕೂಡ ಇಂಪಾಸಿಬಲ್ ಆದಂಥ ಕಾಲ ಅದು. ಒಟ್ನಲ್ಲಿ ಜಗತ್ತು ಒಂದು ರೀತಿ ನಿಧಾನಕ್ಕೆ ಅಥವಾ ಸ್ತಬ್ಧವಾಗಿ ಚಲಿಸ್ತಾ ಇತ್ತು. ಆವಾಗ ಆಗಿದ್ದೆ ಇಂಡಸ್ಟ್ರಿಯಲ್ ರೆವಲ್ಯೂಷನ್. ಇಸ್ವಿ 1750 ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಶುರು ಆಯಿತು. ಕೆಲಸಕ್ಕೆ ಆನ್ ಟೈಮ್ ಹೋಗಲೇಬೇಕು ಅಂತ ವಿಧ ವಿಧವಾದಂಥ ಮೆಥಡ್ ಹುಡುಕಾಡ್ತಿದ್ರು. ಅದರಲ್ಲಿ ಒಂದು ಪಾಪ್ಯುಲರ್ ಮೆಥಡ್ ಅಂದರೆ ಬ್ರಿಟನ್ ಮತ್ತು ಐರ್ಲೆಂಡ್ನವ್ರದ್ದು. ಅವರುಗಳು ನಾಕರ್ ಅಪ್ಪರ್ನ ಹೈಯರ್ ಮಾಡ್ತಿದ್ರು. ನಾಕರ್ ಅಪ್ಪರ್ಗಳ ಕೆಲಸ ಏನು ಅಂದರೆ ಬೆಳಗಿನ ಜಾವ ಮನೆಗೆ ಬಂದು ಒಂದು ಉದ್ದನೆ ಕೋಲ್ನಿಂದ ದಬ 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 ಅಂತ ಕಿಟಕಿ ಬಾಗಿಲನ್ನ ಬಾರಿಸಿ ಮನೇಲಿರೋರ್ನ ಎಬ್ಸೋದು. ಈ ಸರ್ವಿಸ್ಗೆ ಒಂದಿಷ್ಟು ಚಿಲ್ಲರೆ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗಿತ್ತು. ಫ್ಯಾಕ್ಟ್ರಿಗಳು ಇರುವ ಊರುಗಳಲ್ಲಿ ನಾಕರಪ್ಪರ್ಗಳ ಬೇಡಿಕೆ ವಿಪರೀತ ಇರುವುದರಿಂದ ಯಥೇಚ್ಛವಾಗಿ ಯುವಕರಿಂದ ಹಿಡಿದು ಮುದುಕರವರೆಗೂ ಎಲ್ಲರನ್ನೂ ಹೈಯರ್ ಮಾಡ್ತಿದ್ರು. 1920ರವರೆಗೂ ಹೀಗೆ ನಡೀತಾ ಬಂತು. ಆಮೇಲೆ ಅಲಾರಾಮ್ ಕ್ಲಾಕ್ ಬಂತು. ನಿಧಾನಕ್ಕೆ ನಾಕರಪ್ಪರ ಉದ್ಯೋಗ 1970ರಷ್ಟೊತ್ತಿಗೆ ಫೇಡ್ ಔಟ್ ಆಯಿತು. ಭಾರತದಲ್ಲಿ ಇಂಡಸ್ಟ್ರಿಯಲೈಸೇಷನ್ ಶುರುವಾಗಿದ್ದು 1854ರಲ್ಲಿ. ಅದು ಬಾಂಬೆಲಿ ಏಷ್ಯಾದ ಮೊದಲ ಕಾಟನ್ ಮಿಲ್ ಓಪನ್ ಆಯಿತು. ಇದರ ಬಗ್ಗೆ ಒಂದು ಸಪ್ರೇಟ್ ವಿಡಿಯೋ ಮಾಡೋಣ. ವಾಪಸ್ ಟಾಪಿಕ್ಗೆ ಬರೋಣ. 18ನೇ ಇಸ್ವಿಯ ಕೊನೆಯಲ್ಲಿ ಹೆಣ್ಮಕ್ಳಿಗೆ ಅಂತಾನೆ ಬ್ರಾಸ್ಲೆಟ್ ಅಥವಾ ರಿಸ್ಟ್ ವಾಚ್ಗಳು ಬಳಕೆಗೆ ಬಂದ್ಬಿಟ್ಟಿತ್ತು. ಪುರುಷರ ವಾಚ್ ಕೂಡ ಮಾರುಕಟ್ಟೆಯಲ್ಲಿ ಲಭ್ಯವಿದ್ವು. ಬಟ್ ಇಷ್ಟು ದಿನ ಬರೀ ಹೆಣ್ಮಕ್ಳೇ ವಾಚ್ ತೊಡುತ್ತಿರೋದ್ರಿಂದ ಪುರುಷರು ವಾಚ್ ತೊಡೋದಕ್ಕೆ ಅದೇನೋ ಒಂಥರ ಮುಜುಗರ ಪಡ್ತಿದ್ರು.
ಜುಲೈ 28, 1914 ವರ್ಲ್ಡ್ ವಾರ್ ಶುರು ಆಯಿತು. ಅದು ಒಂದು ಗ್ಲೋಬಲ್ ಕಾನ್ಫ್ಲಿಕ್ಟ್, ಎರಡು ಕೋಯಲೇಷನ್ಸ್ ದೇಶಗಳ ಮಧ್ಯ, the allied powers ಹಾಗೂ the central powers. ಅದು ಒಂದು ಭಯಾನಕ ಯುದ್ಧ. ಈ ಯುದ್ಧ ಶುರು ಆದಾಗ ಸೈನಿಕರಿಗೆ ಪಾಕೆಟ್ ಕ್ಲಾಕನ್ನು ಪದೇ ಪದೇ ತೆಗೆದು ಸಮಯ ನೋಡೋದು ಕಷ್ಟ ಆಗ್ತಾ ಇತ್ತು. ಜೋಬಿಂದ ಪಾಕೆಟ್ ಕ್ಲಾಕ್ ತೆಗೆದು ನೋಡಿ ಅದನ್ನು ವೈಂಡಿಂಗ್ ಕೀಯಿಂದ ಕೀ ಕೊಟ್ಟು ಮತ್ತೆ ವಾಪಸ್ ಇಡೋದ್ರ ಮಧ್ಯ ಸ್ವಲ್ಪ ಯಾಮಾರಿದ್ರೂ ಜೀವಕ್ಕೆ ಕುತ್ತು. ಆಗ ಬಂದಿದ್ದೆ ಟ್ರೆಂಚ್ ವಾಚ್. ಟ್ರೆಂಚ್ ಅಂದರೆ ಯುದ್ಧ ಭೂಮಿಯಲ್ಲಿ ಗುಂಡು ಬಾಂಬುಗಳಿಂದ ರಕ್ಷಣೆ ಪಡೆಯೋದಕ್ಕೆ ಉದ್ದುದ್ದ ಗುಂಡಿ ತೋಡಿರ್ತಿದ್ರು. ಟ್ರೆಂಚ್ ವಾಚ್ ಅದು ಒಂದು ರಫ್ ಅಂಡ್ ಟಫ್ ವಾಚ್. ಅದರಲ್ಲೇ ಕೀ ಕೊಡೋಕೆ ಒಂದು ಸ್ಕ್ರೂ ಫಿಕ್ಸ್ ಆಗಿರೋದು. ಅದರಿಂದ ತುಂಬಾ ಟೈಮ್ ಸೇವ್ ಆಗೋದು. ವಾರ್ಫೀಲ್ಡ್ಗೆ ಅಂತಾನೆ ತಯಾರಿಸಿರೋ it was a perfect watch. ಆದರೂ ಸೈನಿಕರು ಅದನ್ನು ಬಳಸೋದಕ್ಕೆ ಹಿಂದೇಟಾಗ್ತಾ ಇದ್ರು. ಆವಾಗ ವಾಚ್ ಕಂಪ್ನಿಗಳು ಸೇರಿಕೊಂಡು ಒಂದು ಉಪಾಯ ಮಾಡಿದ್ರು. ಊರು ತುಂಬ ಇದು ಮಿಲಿಟರಿ ಹಾಗೂ ನೇವಿಲಿ ಕೆಲಸ ಮಾಡೋರಿಗೆ ಡಿಸೈನ್ ಆಗಿರೋ ಮೆನ್ಸ್ ವಾಚ್. ಇದರಲ್ಲಿ ರೇಡಿಯಂ ಅಳವಡಿಕೆ ಆಗಿದೆ. ಕತ್ಲಲ್ಲಿ ಕೂಡ ಸಮಯ ನೋಡ್ಬೋದು ಅಂತ ಪೋಸ್ಟರ್ ಹಾಕಿ ಪ್ರಚಾರ ಮಾಡೋಕೆ ಶುರು ಮಾಡಿದ್ರು. ನಿಧಾನಕ್ಕೆ ವಾಚ್ ಕೂಡ ಒಂದು ಅಮೂಲ್ಯ ವಸ್ತು ಎಂದು ಮಿಲಿಟರಿ ಕಿಟ್ಟಲ್ಲಿ ಅದು ಕೂಡ ಇರ್ತಾ ಇತ್ತು. ಕಾಲಾಂತರ ಸಾಮಾನ್ಯ ಜನರು ಬಳಸೋದಕ್ಕೆ ಶುರು ಮಾಡಿದ್ರು. ತದನಂತರ ಇಸ್ವಿ 1960 ಡಿಜಿಟಲ್ ರೆವಲ್ಯೂಷನ್ ಶುರು ಆಯಿತು. ಅದು ಕೋಲ್ಡ್ ವಾರ್ ಸಂದರ್ಭದಲ್ಲಿ US ಹಾಗೂ ಸೋವಿಯತ್ ಯೂನಿಯನ್ಗಳ ಮಧ್ಯ ಜಿಯೋಪಾಲಿಟಿಕಲ್ ಟೆನ್ಷನ್ ಶುರು ಆಗಿತ್ತು. ಟೆಕ್ನಾಲಜಿಲಿ ನಾವು ಮುಂದು ತಾವು ಮುಂದು ಅಂತ ಸ್ಪೇಸ್ ರೇಸ್ ಶುರು ಆಯಿತು. ಚಂದ್ರನ ಮೇಲೆ ನಾವೇ ಮೊದಲು ಕಾಲಿಡ್ತೀವಿ ಅನ್ನೋದು,
ಹಾರುವ ಕಾರ್ಗಳನ್ನು ತಯಾರಿಸ್ತೀವಿ ಅನ್ನೋದು,
ಊಟದ ಗುಳಿಗೆನ ತಯಾರಿಸ್ತೀವಿ ಅನ್ನೋದು, ಹೀಗೆ ಪ್ರಪಂಚದಲ್ಲಿ ದೊಡ್ಡ ಮಟ್ಟದ ತಾಂತ್ರಿಕ ಬದಲಾವಣೆಗಳು ಆಗೋದಕ್ಕೆ ಶುರು ಆಯಿತು. ಆಗ ಎಲೆಕ್ಟ್ರಾನಿಕ್ ಕ್ವಾರ್ಟ್ಸ್ ವಾಚ್ ಕಂಡುಹಿಡಿದ್ರು. ಕ್ವಾರ್ಟ್ಸ್ ಅಂದರೆ ಸ್ಫಟಿಕ. ಸ್ಫಟಿಕನ ಬ್ಯಾಟರಿ ಮುಖಾಂತರ ಚಾರ್ಜ್ ಮಾಡಿದಾಗ ಒಂದು ವೈಬ್ರೇಷನ್ ಕ್ರಿಯೇಟ್ ಆಗ್ತಿತ್ತು. ಕ್ವಾರ್ಟ್ಸ್ ವಾಚ್ಗಳು ಶುರು ಆಗಿ ಕಾಲಾಂತರ ವಿವಿಧ ವಾಚ್ಗಳ ಡಿಸೈನ್ಗಳು ಬಂದವು. ಇಸ್ವಿ 1972 ಹ್ಯಾಮಿಲ್ಟನ್ ಪಲ್ಸರ್ ಮುಖಾಂತರ ಮೊಟ್ಟ ಮೊದಲ ಡಿಜಿಟಲ್ ವಾಚ್ ಮಾರುಕಟ್ಟೆಗೆ ಬಂತು. ಅದರ ಟ್ಯಾಗ್ ಲೈನ್ ಹೀಗಿತ್ತು: ಸ್ಪೇಸ್ನಷ್ಟೇ ನಿಶಬ್ದವಾದಂಥ ವಾಚ್. ಇಸ್ವಿ 1973 ಸೈಕೋ ಕಾಲ್ 0614 6 ಡಿಜಿಟ್ ಉಳ್ಳ ಪ್ರಪಂಚದ ಮೊಟ್ಟ ಮೊದಲ liquid crystal display quartz watch. ಕಾಲಾಂತರ ಕ್ಯಾಲ್ಕುಲೇಟರ್ ಇರುವಂಥ ವಾಚ್, ಡೇಟ್ ತೋರಿಸುವಂಥ ವಾಚ್, ಸ್ಟಾಪ್ ಟೈಮ್ ಇರುವಂಥ ವಾಚ್, ಬೇರೆ ಬೇರೆ ದೇಶಗಳ ಸಮಯ ತೋರಿಸುವಂಥ ವಾಚ್. ಇಸ್ವಿ 2000 ಸಾಮಾನ್ಯ ಜನರಿಗೆ ಮೊಬೈಲ್ ತಲುಪಲು ಶುರು ಆಯಿತು. ಮೊಬೈಲ್ನಲ್ಲೇ ಸಮಯ ನೋಡಬಹುದಾಗಿದ್ದರಿಂದ ವಾಚ್ಗಳಿಗೆ ಸ್ವಲ್ಪ ಮಟ್ಟಕ್ಕೆ ಬ್ರೇಕ್ ಬಿತ್ತು. ಇಸ್ವಿ 2013 ವಾಚ್ಗಳು ಮತ್ತೆ ಮಾರುಕಟ್ಟೆಗೆ ಬಂದವು. ಆದರೆ ಈ ಸಲ ಹೊಸ ರೂಪದಲ್ಲಿ. That's a smart watch. Smart ವಾಚಲ್ಲೇ call receive ಮಾಡೋದು, ಮೆಸೇಜ್, ಇಮೇಲ್, ಹಾಡುಗಳು, ವಿಡಿಯೋಗಳು. ತದನಂತರ ಮೊಬೈಲ್ನಲ್ಲಿ ಇರುವ ಆ್ಯಪ್ಗಳನ್ನು ವೈಫೈ ಅಥವಾ ಬ್ಲೂಟೂತ್ ಕನೆಕ್ಟಿವಿಟಿ ಮುಖಾಂತರ ವಾಚ್ನಲ್ಲೇ ಮೊಬೈಲ್ನ ಆಪರೇಟ್ ಮಾಡಬಹುದಾಗಿದೆ. ವಾಚ್ಗಳ ಅಬ್ಬರ ಮತ್ತೆ ಶುರು ಆಯಿತು. ಈ ಸ್ಮಾರ್ಟ್ ವಾಚ್ಗಳು ಸಮಯ ನೋಡೋದ್ರಿಂದ ಹಿಡಿದು GPS tracking, ನೀವು ಎಷ್ಟು ಹೆಜ್ಜೆ ಇಟ್ರಿ, ನಿಮ್ಮ ಹಾರ್ಟ್ ರೇಟ್ ಏನು, BP ಎಷ್ಟಿದೆ, ಆಕ್ಸಿಜನ್ ಲೆವೆಲ್ ಏನು, ವೆದರ್ ಫೋರ್ಕಾಸ್ಟ್, ನೀವು ನಿಂತಿರುವ ಜಾಗದ ಎಲಿವೇಶನ್ ಎಷ್ಟಿದೆ, ಸ್ಟಾಕ್ ಮಾರ್ಕೆಟ್ ಹೇಗಿದೆ, ಹೀಗೆ ಸೂಪರ್ ಫಾಸ್ಟ್ ಇಂಟರ್ನೆಟ್ ಬಳಸಿ ಜಗತ್ತಿನ ಜೊತೆ ಕನೆಕ್ಟ್ ಆಗಬಲ್ಲ ಸ್ಮಾರ್ಟ್ ವಾಚ್ಗಳ ಯುಗದಲ್ಲಿ ನಾವಿದ್ದೇವೆ. ಸದ್ಯಕ್ಕೆ ವಿದಾಯ ಹೇಳಿ ಹೊಸ ಟಾಪಿಕ್ನೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.